ಕನ್ನಡ ಮಾಧ್ಯಮದಲ್ಲಿ ಓದಿ ವೈದ್ಯರಾಗಿ ಕೇವಲ 8 ದಿನಗಳ ಮಗುವೊಂದರ ಓಪನ್ ಹಾರ್ಟ್ ಸರ್ಜರಿ ಅಂದ್ರೆ ತೆರೆದ ಹೃದಯ ಚಿಕಿತ್ಸೆಯನ್ನ ಯಶಸ್ವಿಯಾಗಿ ಮಾಡಿ ವಿಶ್ವ ದಾಖಲೆ ಮಾಡಿದ ಈ ಕನ್ನಡಿಗನ ಬಗ್ಗೆ ನಿಮಗ್ ಗೊತ್ತಾ? ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 63. ಇವರು ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ. ಕರ್ನಾಟಕದಲ್ಲಿ ವೈದ್ಯಕೀಯ ವೆಚ್ಚಗಳಿಗೆ ದೇಶದಲ್ಲಿ ಮೊದಲ ಬಾರಿಗೆ ಮಾದರಿ ಯೋಜನೆಯಾದ ಯಶಸ್ವಿನಿ ಯೋಜನೆಯ ಹಿಂದಿನ ಕಾರಣೀಕರ್ತರು ನಮ್ಮ ಡಾಕ್ಟರ್ ದೇವಿ ಶೆಟ್ಟಿ ಅವರು. ಬಡತನ ಮತ್ತು ವೈದ್ಯಕೀಯ ವೆಚ್ಚಗಳ ಕೊರತೆಯಿಂದ ಬದುಕಿ ಬಾಳಬೇಕಿದ್ದ ಜನರ, ಅದರಲ್ಲೂ ಯುವ ಸಮೂಹದ ಜನರ ಸಾವುಗಳು ದೇವಿ ಶೆಟ್ಟಿ ಅವರನ್ನ ಅಗಾಧವಾಗಿ ಚಿಂತೆಗೆ ಒಳಪಡಿಸಿತ್ತು. ವೈದ್ಯಕೀಯ ದುಬಾರಿ ವೆಚ್ಚ ಜೊತೆಗೆ ಆರೋಗ್ಯ ಅನ್ನೋದು ಬಿಸ್ನೆಸ್ ಆದಂತಹ ಈ ಕಾಲದಲ್ಲಿ ವೆಚ್ಚವನ್ನ ಹೊಸ ತಂತ್ರಜ್ಞಾನ ಬಳಸಿ ಅತಿ ಕಡಿಮೆ ಮಾಡೋದು ಮತ್ತು ಬಡ ಸಮೂಹ ಕೂಡ ಹೃದಯ ಸಂಬಂಧಿ ವೈದ್ಯಕೀಯ ಚಿಕಿತ್ಸೆಗೆ ಯೋಚಿಸದೆ ಗುಣಮುಖರಾಗೋದು ಡಾಕ್ಟರ್ ದೇವಿ ಶೆಟ್ಟಿ ಅವರ ಕನಸಾಗಿದೆ. ಇವರ ಬದುಕಿನಲ್ಲಿ ಮತ್ತೊಂದು ಘಟನೆ ಅಂದ್ರೆ ಹಲವಾರು ರೋಗಿಗಳ ನಿಸ್ವಾರ್ಥ ಸೇವೆ ಮಾಡಿದ್ದ ಮದರ್ ತೆರೇಸಾ ಅವರ ಕೊನೆಯ ದಿನಗಳಲ್ಲಿ ಅವರ ಚಿಕಿತ್ಸೆಯನ್ನ ಮಾಡಿದ್ದು ಇದೇ ದೇವಿ ಶೆಟ್ಟಿ ಅವರು. ಡಾಕ್ಟರ್ ದೇವಿ ಶೆಟ್ಟಿ ಅವರು ನಾರಾಯಣ ಹೃದಯಾಲಯಗಳ ಆಸ್ಪತ್ರೆಗಳ ಮೂಲಕ ಲಕ್ಷಾಂತರ ಜನರ ಸೇವೆ ಮಾಡಿದ್ದಾರೆ. ಇವರ ಸೇವೆ ಮತ್ತು ಸಾಮಾಜಿಕ ಮಾದರಿ ಕಾರ್ಯಕ್ರಮಗಳನ್ನ ಗುರುತಿಸಿ ಕರ್ನಾಟಕ ಸರ್ಕಾರ ಇವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಇಂಥ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.